ಪ್ರಧಾನಿ ನರೇಂದ್ರ ಮೋದಿಜಿಯವರ 75ನೇ ಜನ್ಮದಿನದ ಪ್ರಯುಕ್ತ ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದಲ್ಲಿ ಬಿಜೆಪಿ ಮಂಡಲ ವತಿಯಿಂದ ಪಟ್ಟಣದ ಕಲ್ಲೇಶ್ವರ ದೇವಸ್ಥಾನದ ಸುತ್ತಮುತ್ತಲು ಸ್ವಚ್ಛತಾ ಕಾರ್ಯ, ಪೂಜೆ, ವಿಕಲಚೇತನ ಮಕ್ಕಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸುದ್ದಿಗಾರರನ್ನುದ್ದೇಶಿಸಿ ಪುರಸಭೆ ಮಾಜಿ ಅಧ್ಯಕ್ಷ ಎಂ.ಡಿ ಉಮೇಶ್ ಮಾತನಾಡಿ, ನರೇಂದ್ರ ಮೋದಿಜಿ ಮಾಡಿದ ದೊಡ್ಡ ಸಾಧನೆಗಳನ್ನು ದೇಶಾದ್ಯಂತ ಸ್ಮರಿಸುವ ದಿನ ಇದಾಗಿದೆ. ಅವರು ದೇಶಕ್ಕಾಗಿ ಮಾಡಿದ ಅಭಿವೃದ್ಧಿಯ ಕೆಲಸಗಳನ್ನು ಎಲ್ಲರೂ ತಿಳಿಯುವುದು ಮುಖ್ಯವಾಗಿದೆ. ಪ್ರಧಾನಿ ಮೋದಿಯವರ ಬುದ್ಧಿವಂತಿಕೆ ಮತ್ತು ನಮ್ಮ ದೇಶದ ಸೈನಿಕರಿಂದಾಗಿ ದೇಶದ ಗಡಿಯಲ್ಲಿ ನೆಮ್ಮದಿ ತರುವಂತಾಗಿದೆ. ಪಾಕಿಸ್ತಾನಕ್ಕೆ ಮಣ್ಣು ಮುಕ್ಕಿಸುವ ಕೆಲಸವನ್ನು ಪ್ರಧಾನಿ ಮೋದಿಜಿ ಮಾಡಿರುತ್ತಾರೆ. ಮೋದಿಜಿಯವರು ಜಾರಿಗೊಳಿಸಿದ ಕಿಸಾನ್ ಸಮ್ಮಾನ್, ಬೇಟಿ ಪಡಾವೋ ಬೇಟಿ ಬಚಾವೋ, ಸುಕನ್ಯಾ ಸಮೃದ್ಧಿ, ಜನ್ಧನ್, ಜಿಎಸ್ಟಿ ಸರಳೀಕರಣ ಮುಂತಾದ ಹಲವಾರು ಯೋಜನೆಗಳಿಂದ ದೇಶದ ಜನತೆ ಸಮೃದ್ಧಿಯಿಂದ ಜೀವನ ನಡೆಸುವಂತಾಗಿದೆ ಎಂದು ಅವರು ಮೋದಿಜಿಯವರ ಆಡಳಿತದ ಪುಸ್ತಕ ಮತ್ತು ಹಿಂದಿನ ಅವಧಿಯಲ್ಲಿ ತಂದಂತಹ ಯೋಜನೆಗಳ ಪಟ್ಟಿಯನ್ನು ಮತ್ತು ಅದರ ಉದ್ದೇಶ ಲಾಭವನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಪ್ರಭು ಮೇಸ್ತ್ರಿ, ಮಲ್ಲಿಕಾರ್ಜುನ್ ವೃತ್ತಿಕೊಪ್ಪ, ರಂಗಪ್ಪ ಮನ್ವೇಲ್, ಗುರುಮೂರ್ತಿ ಹಿರೇಶಕುನ್, ರಂಗನಾಥ ಮೊಗವೀರ, ಶರತ್ ಕೆಜಿ ಬಸವರಾಜು, ಕೃಷ್ಣಮೂರ್ತಿ ಕೊಡಕಣಿ, ಅಶೋಕ್ ಶೇಟ್, ಕೃಷ್ಣಮೂರ್ತಿ ವಕೀಲ, ಭವಾನಿ ಬಂಗಾರಪ್ಪ, ಮಂಜುನಾಥ್ ಮಹೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. News bureau Sandeep UL Soraba.
ಒಂದು ಶೃಂಗ ಸಭೆಯನ್ನ ಮಾಡಿಕೊಂಡು ಇವತ್ತು ಪ್ರಧಾನಮಂತ್ರಿ ಮುಂಚೂಣಿಯಲ್ಲಿ ನರೇಂದ್ರ ಮೋದಿಜಿಯವರು ನಮ್ಮ ಭಾರತವನ್ನ ನಡೆಸ್ತಾ ಇದ್ದಾರೆ. ಅಭಿವೃದ್ಧಿಯಲ್ಲಿ ಮೂರನೇ ಸ್ಥಾನದಲ್ಲಿ ಜಗತ್ತಿನಲ್ಲಿ, ವಿಶ್ವದಲ್ಲಿ ನಾವು ಇದೀವಿ ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟಿದ್ದಾರೆ. 2028ರ ವೇಳೆಗೆ ವಿಕಸಿತ ಭಾರತ ಅಂತ ಹೇಳಿ ಸಂಕಲ್ಪ ಮಾಡಿ ನಾವು ಚುನಾವಣೆಯಲ್ಲಿ ನಾವು ಜಿಲ್ಲೆಯ ಸಂಚಾಲಕರಾಗಿ ಕೆಲಸ ಮಾಡಿದ್ದೆ. ಅವರ ನೇತೃತ್ವದ ತಂಡದ ರಥವನ್ನ ತೆಗೆದುಕೊಂಡು ಬಂದಿದ್ವಿ. ಮಾತಿನಂತೆ ನಮ್ಮ ಪ್ರಧಾನಮಂತ್ರಿಗಳು ಹತ್ತಾರು, ಈಗ ನಮ್ಮ ಉಮೇಶ್ ಅವರು ಚರ್ಚೆ ಮಾಡಿದ್ರು, ಹತ್ತಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. ವಿಷಯಗಳನ್ನ ಏನ್ ಕೊಟ್ಟಿದ್ರು ಆ ಅಂಕಿ ಅಂಶಗಳ ಆಧಾರದ ಮೇಲೆ ಇವತ್ತು ರೈತರ ಒಂದು ಬೆಳೆ ವಿಮೆಯಿಂದ ಹಿಡಿದು ಕೃಷಿ ಸಮ್ಮಾನ
ಇದರಲ್ಲಿ ಯಾವ ಒಂದು ದೊಡ್ಡದಾದಂಥ ಒಂದು ಯಾವುದೊಂದು ಏನು ವೈರಸ್ ಬಂದಿತ್ತಲ್ಲ, ಏನದು ಕೊರೋನಾ ವೈರಸ್ ಬಂದಿತ್ತಲ್ಲ, ಅಂಥ ಒಂದು ಸಂದರ್ಭದಲ್ಲಿ ಇಡೀ ದೇಶವನ್ನೇ ಅವರು ಇಡೀ ದೇಶವನ್ನು ನಮ್ಮ ಪ್ರಜೆಗಳು ಸುರಕ್ಷಿತ ಇರಬೇಕಂತ ಹೇಳಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಪ್ರಾಣವನ್ನು ಪಣಕ್ಕಿಟ್ಟು ಇವತ್ತು ಪ್ರತಿ ಒಂದು ನಮ್ಮ ದೇಶದ ಪ್ರಜೆಗಳಿಗೆ ಇಂಜೆಕ್ಷನ್, ಕೊರೋನಾ ಒಂದು ಮುಂದುವರಿಬಾರ್ದು, ಸಾವುಗಳು ಸಂಭವಿಸಬಾರ್ದು, ಹೆಚ್ಚು ಇದು ಆಗಬಾರ್ದು, ಇದನ್ನು ಇಲ್ಲಿಗೆ ಮಟ್ಟ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ನರೇಂದ್ರ ಮೋದಿ ಅವತ್ತು 4 ವರ್ಷಗಳ ಕಾಲ ಈ ವೈರಸ್ಸಿಂದ ಹೋರಾಟವನ್ನು ಮಾಡಿದ್ದಾರೆ. ತದನಂತರ ಆ ಸಂದರ್ಭದಲ್ಲಿ ನಿಮಗೆಲ್ಲ ಎಂತೆಂಥ ನಾಯಕರು ಸಹ ಸತ್ತೋದ್ರು, ಬಡವರು ಸತ್ತು ಹೋದ್ರು, ಎಲ್ಲ ಹೆದರಿ ಹೋಗಿದ್ರು. ಅಂತ ಸಂದರ್ಭದಲ್ಲಿ ಹೊರಗಡೆ ಬರಂಗಿರ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಆ ಸಂದರ್ಭದಲ್ಲಿ ಈ ವೈರಸ್ಸಿನ ಮುಖಾಂತರ ಹೋರಾಟ ಮಾಡಿದನ್ನ ಏಕೈಕ ನಾಯಕ ಅಂತಂದ್ರೆ ನರೇಂದ್ರ ಮೋದಿಜಿಯವರು. ತದನಂತರ GST, ನಮ್ಮ ನಿರ್ಮಲಾ ಸೀತಾರಾಮನ್ ಇವತ್ತು ಮೊನ್ನೆ ಒಂದು GST ತಂದುಕೊಟ್ರು, ಕಡಿಮೆ ಮಾಡಿದ್ರು. ಎಷ್ಟು ಕಡಿಮೆ ಆಯ್ತು ಅಂದ್ರೆ ಎಲ್ಲ ಒಂದು ಏನು ಹಾಲಿಂದ ಇರ್ಬೋದು ಅಥವಾ ದೊಡ್ಡ ಮಟ್ಟದಲ್ಲಿ ಇರ್ಬೋದು, ದೊಡ್ಡ ಮಟ್ಟದಿಂದ ಸಣ್ಣ ಮಟ್ಟದವರೆಗೂ ನಮ್ಮ ಏನು GSTನ ಹೊರೆಯನ್ನು ಕಮ್ಮಿ ಮಾಡಿದ್ರು. ಎಲ್ಲ ನಮ್ಮ ದೇಶದ ಪ್ರಜೆಗಳಿಗೂ ಆ GST ಸಲ್ಲದಂಥ ಕೆಲಸನ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮಾಡಿದರು. ತದನಂತರ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಮೊನ್ನೆ ಮೊನ್ನೆ ನಡೆದಂಥ ಇಂಡಿಯಾ ಪಾಕಿಸ್ತಾನ್ ಆ ಒಂದು ಯುದ್ಧ ಸಂದರ್ಭದಲ್ಲಿ, ಭಯೋತ್ಪಾದಕರನ್ನ ಮಟ್ಟ ಹಾಕೋ ಸಂದರ್ಭದಲ್ಲಿ ಇವತ್ತು ಪಾಕಿಸ್ತಾನದವರು ಏನೋ ಕಣ್ಣು ಮುಚ್ಚಿ ಯುದ್ಧ ಮಾಡಕ್ಕೆ ಮಾಡಿದ್ರು, ಏನು ಇಡೀ ಭಾರತನ ಸರ್ವನಾಶ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಅವರು ಬರೇ ದೇಶ ನಮ್ಮ ಭಾರತದ ಗಡಿಯಲ್ಲಿ ಮಾತ್ರ ಏನು ಪಟಾಕಿ ಹೊಡಿತಲ್ಲ, ಪಟ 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 ಹೊಡೆದ್ರು. ಆದರೆ ನರೇಂದ್ರ ಮೋದಿ ಬುದ್ಧಿವಂತಿಕೆಯಿಂದ, ನಮ್ಮ ದೇಶದ ಸೈನಿಕರ ಬುದ್ಧಿವಂತಿಕೆಯಿಂದ ಅವ್ರಿಗೆ ಎಲ್ಲಿಟ್ರು, ಪಾಕಿಸ್ತಾನದ ಮಧ್ಯಭಾಗದಲ್ಲಿ ಬಾಂಬ್ಗಳನ್ನು ಹಾಕಿರು. ಅದು ನಮ್ಮ ಸೈನ್ಯದ ಶ್ರಮ ಮತ್ತು ನಮ್ಮ ಸನ್ಮಾನ್ಯ ಶ್ರೀ ಪ್ರಧಾನಿಯವರ ಶ್ರಮ ಅಂತ ಈ ಸಂದರ್ಭ ನಾನು ಇಷ್ಟಪಡ್ತೇನೆ. ಅಂತ ನಾಯಕನ ಇವತ್ತು ಇಂಥ ಒಂದು ಕಾರ್ಯಕ್ರಮನ ದೇಶದಂತ ಈ ಕಾರ್ಯಕ್ರಮನ ಮಾಡ್ತಾರೆ. ನಮ್ಮ ನಾಯಕರ ಒಂದು ಜನ್ಮದಿನ ಇಡೀ ನಮ್ಮ ಭಾರತ ದೇಶ ಇವತ್ತು ಅವರು ಆಚರಣೆ ಮಾಡ್ತಾ ಸಣ್ಣ ಇದೇ ರೀತಿಯಲ್ಲಿ ಏನು ಸ್ವಚ್ಛತೆ ಕಾರ್ಯಕ್ರಮ ಇರ್ಬೋದು, ಪೂಜೆ ಇರ್ಬೋದು, ಮತ್ತೊಂದು ರಕ್ತದಾನ ಶಿಬಿರ ಇರ್ಬೋದು, ಇಂತಿಂಥ ಸೇವೆಗಳ ಮುಖಾಂತರ ಅಂತ ಮಹಾನಾಯಕನ ಇವತ್ತು 75ನೇ ವರ್ಷದ ಜನ್ಮದಿನಾಚರಣೆಯನ್ನ ಇವತ್ತು ನಮ್ಮ ದೇಶದ ಎಲ್ಲ ಅಭಿಮಾನಿಗಳು ಇವತ್ತು ಮಾಡ್ತಾ ಬಂದಿದ್ದಾರೆ. ಅಂತ ನಾಯಕ ನಾವು ಕಂಡಿದ್ದು ನಮಗೆ ಹೆಮ್ಮೆ ಅಂತ ನನಗೆ ಮಾತಾಡೋಕ್ಕೆ ಅವಕಾಶ ಕೊಡುತ್ತಾ.